ಅವನವನು ಒಂದ್ ಟೈಮ್ನ್ಯಾಗ ಬಾಡಿ ಹೆಂಗಿತ್ತಂದ್ರ ನನಗ ಟ್ರಾಫಿ ಕೊಡ್ತಿದ್ರ ಮಂದಿ ನನಗ ಕರೆದ ಕರೆದ. ಈಗ ನಾ ತಗೊಳ್ಳೋದಿಲ್ಲ. ಈ ಹುಡುಗರು ಎಷ್ಟ್ ಮಂದಿ ಅದಾರ ನೋಡು, ಅವ್ರಿಗೆ ಪೂರ್ತಿ ಬಾಡಿ ಹಂಗ ಕಾರ್ಡ್ಸ್ ಬೈಸೆಪ್ಸ್ ಎಲ್ಲಾ ತರಿಸಿ ಅವನವನ ಇವ್ರಿಗೆ ಕಪ್ ನಾನ ಕೊಡ್ತೇನ.
ಬೈಗನ್.
ಲಾಲಿ ಜೋ ಜೋ, ಲಾಲಿ ಜೋ ಜೋ. ನಿದ್ದಿ ಏಕ ನಂಬರ್ ಬರಾಕತ್ತೈತಲ್ಲ. ತೆಲುಗು ಮತ್ತೇನ್ ಜಮ್ಖಾನ ಏನಾರ ತಂದು ಕೊಡ್ಲಿ? ಏ ಇರ, ತೆಲುಗು ಜಮ್ಖಾನ ಏನಾರ ತಂದು ಕೊಡ್ಲಿ?
ಹ್ಞೂ. ಏನು ಬೇಡ, ಹಂಗ ಮುಕ್ಕೋತೇನೆ.
ಹಾ, ಹಂಗ ಮಕ್ಕೋತಿ?
ಹಂಗ ಮುಕ್ಕೋತೀನಿ. ಹ್ಞೂ.
ಜಿಮ್ಮಿಗೆ ಬಂದೇನ ಮನ್ಯಾಗ ಮಕ್ಕಳಾಕತ್ತೀಯ ಬಾಡಾನಿಕೆ ಒಯ್ದೊಂದ.
ಓ, ಜಿಮ್ನ?
ಜಿಮ್ ಅಲ್ಲ, ನಿಮ್ಮ ಅಜ್ಜಿನ ಮನಿ.
ಇವ.
ಸಡಿಕೆ ತಗೋದ, ಡಂಬಲ್ ತಗೋ.
ಏನು? ಏನಿದೆ?
ಅದ ಲಾಲಿಪಾಪ, ಲಾಲಿಪಾಪ ನೆಕ್ಕೊಂಡ್ ಕುಂದ್ರದ.
ಏನು ಮಾಡಲಿ ಹೇಳೀಗ?
ಹಿಂಗ ಮಾಡಿ, ಹಿಂಗ ಎರಡು ಕೈಲೆ.
ಹೆಂಗ?
ಹಿಂಗ ಎರಡು ಎಬಸ್. ಹಾ, ಅಲ್ಲ, ತಿನ್ಕ್ಯಾಡಕತ್ತಿ, ಅದಕ್ಕ ಹೇಳಾಕ್ ಬಂದೈತನ?
ಈಗ ಮಾಡ್ತೇನೆ ನೋಡ.
ಹಾ.
ಹ್ಞೂ, ಹಂಗ ಹಿಂಗಲ್ಲ.
ಹಿಂಗ ಹಿಂಗ ಒಂದ್ ಹಿಂಗ, ಒಂದ್ ಹಿಂಗ. ಹಾ, ಬರ್ಲಿ. ಹಾ, ಬರ್ಲಿ. ಹಾ, ಒಂದ ಎಬಸ್. ಹಾ, ಬರಬ್ಬರಿ ಹಿಂಗ ಹತ್ತತ್ರ ಮೂರು ಸಟ್ ಹೊಡಿ.
ಹೊಡಿದ ಹೋಗ.
ಹಾ.
ಏ ತಮ್ಮ, ಟ್ರೇಲರ್ ಎಲ್ಲ ಅದಾವ?
ಟ್ರೇಲರ್?
ಹಾಂ, ಏ ಅದು ಏನು ಕಳಿಸ್ತಿಲ್ಲ ಅದು.
ಅದ ಟ್ರೇಲರ್ ಅಲ್ರಿ, ಟ್ರೈನರ್.
ಹಾಂ. ಹಾಂ, ಅವ್ರು ಎಲ್ಲದಾರ?
ಟ್ರೈನರ್.
ಅವ್ರು ಎಲ್ಲದಾರ?
ನಾನ ರೀ.
ನೀ?
ಹಾ ರೀ, ಟ್ರೈನರ್ನು ನಾನ, ಜಿಮ್ ಓನರ್ನು ನಾನ.
ಹೌದೇನ್ರಿ?
ಏನಿತ್ತು ಹೇಳ್ರಿ.
ಈಗ ಸ್ವಲ್ಪ ದೊಡ್ಡದಾಗೈತಿ, ಕಡಿಮೆ ಮಾಡ್ಬೇಕು.
ಮಸ್ತ್ ಬೆಳ್ಸಿರಿ ಅವನು.
ಕಡಿಮೆ ಮಾಡ್ಬೇಕಿಲ್ಲ.
ಗಿಂಡಿ ಆಗೈತ್ ನೋಡ್ರಿ ಅದ. ಹೋಗ್ತೈತ್ರಿ, ಹೋಗ್ತೈತಿ. ನಾ ಹೇಳ್ದಂಗ ಎಕ್ಸರ್ಸೈಸ್ ಮಾಡ್ಬೇಕು ನೀವು. ಯಾವಾಗಿಂದ ಬರ್ತೀರಿ?
ಇವತ್ತು ಹಚ್ಚಿ ಬಿಡ್ತೀನಿ ರೀ.
ಈಗ ಹಚ್ತೀರಿ? ಹೆಸರು ಹೇಳ್ರಿ ನಿಮ್ದ.
ಚಾಕು.
ಚಾ
ಎಂ ಚಾಕು ಅಂತ ಬರೀರಿ.
ಎಂ ಚಾಕು. ಅಡ್ಡ ಹೆಸರು ರೀ?
ಶೇಖ.
ಶೇಖ. ಹೇಳ್ತೇನ್ರಿ ಎಲ್ಲ ಡೀಟೇಲ್ಸ್. ಇಲ್ಲಿ ಬ್ಯಾನರ್ ಹಾಕೇನ್ರಿ.
ಹ್ಞೂ.
ಇಲ್ಲಿ ನೋಡ್ರಿ, Monday, Tuesday, Wednesday, Thursday, Friday, Saturday.
ಬರ್ಬಾರ್ದೇನ್ರಿ?
ಬರಬಾರ್ದಲ್ರೋ, ಬರ್ಬೇಕ.
ಬರಬೇಕು.
ಸಂಡೇ ಅಷ್ಟ ಸುಟ್ಟಿ.
ಹಾಂ, ಸಂಡೇ ಒಂದೇ ದಿನ ಸೂಟಿ. ಒಂದು ಕೆಲಸ ಮಾಡ್ರಿ, ಮಂಡೇಲಿಂತ್ರ ಶನಿವಾರ ಮಟ ಒಟ್ಟ ಬರೋಂಗಿಲ್ಲ ರೀ ನಾನು. ಸಂಡೇ ಒಂದೇ ದಿವ್ಸ ಬರ್ತೀನಿ ರೀ.
ಸಂಡೇ ಒಂದ ದಿವ್ಸ ಬರ್ತೀರಿ?
ಹೌದು ರೀ.
ಅಲ್ರಿ ಅಣ್ಣಾರ, ನೀವು ಹೊಟ್ಟೆ ಕರಗಸಾಕ್ ಬಂದಿರೋ ಏನು ಬೆಳ್ಸಾಕ್ ಬರ್ತೀರಿ?
ವೇಟ್ ಇಳ್ಸಾಕು ಮಾರ.
ನಿನಗ ನಾ ಅದ ಹೇಳಾಕತ್ತೇನ, ವೇಟ್ ಇಳಿಸ್ಬೇಕಂದ್ರ 6 ದಿವ್ಸ ಬರ್ಬೇಕ. 6 ದಿವ್ಸನಾಗ ಒಂದ ದಿವ್ಸ ಸುಟ್ಟಿ ನಿನಗ.
6 ದಿವ್ಸ ಬರ್ತೀನಿ.
ಹಾ.
ಹಿಂಗೆ ಹಾಕೇನೆ ನಾನು.
ಹಿಂಗಾಗ್ಬೇಕು ನೀ 6 ದಿವ್ಸನಾಗ, ಹಿಂಗ ಆಗ್ಬೇಕು 6 ದಿವ್ಸನಾಗ.
ಹಾಂ ಹಾಂ,
ಇದು ನೋಡಾಕತ್ತಿ?
ನೋಡಿದೆ.
ಇದು ಚರ್ಬಿ, ಇದು ಚರ್ಬಿ, ಗೊಜ್ಜಿದು ಗೊಜ್ಜ.
ಹಾಂ ಹಾಂ,
6 ದಿವ್ಸನಾಗ ನೀ ಏನ್ ಮಾಡಿದ್ರು ಹೋಗಂಗಿಲ್ಲ.
ಜಲ್ ಮಾರ ಹೊಟ್ಟೆನಂದದ.
ಹೊಟ್ಟಿ ಒಳಗ ಗೊಜ್ಜ ಆಯ್ತು. ಹೇಳುದು ಮಾತ ಅರ್ಥ ಮಾಡ್ಕೋ. ಬರಬ್ಬರಿ ನೀ 6 ತಿಂಗಳು ಬಂದೆ ಅಂದ್ರ ಒಂದ್ 20 ಕೆಜಿ ಕಡಿಮೆ ಆಕೈತಿಂದ.
20 ಕೆಜಿಗೋಸ್ಕರ 6 ತಿಂಗಳು ಬರ್ಬೇಕು?
ಹಾ, 6 ತಿಂಗಳು ಬರಬ್ಬರಿ ಬರ್ಬೇಕು ನೀವು.
ಏ ಹೋಗು ಮಾರಾಯ, ನಾ ಒಂದು ವಾರನಾಗ 20 ಕೆಜಿ ಬೆಳೆಸ್ತೀನಿ ನಾನು.
ಅಲ್ಲೋ ಅಣ್ಣ, ನೀ ಹೋಗ್ಬಿಡ, ನಿನಗ ಹೊಂದದಿಲ್ಲ ಜಿಮ್ ಅಪ್ಪ ಅಮ್ಮ ಅಂತೇಳಿ ಹೋಗ್ಬಿಡ್ನಿ, ಬೇಡ ಬರಾಕ ಬೇಡ.
ಏ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ.
ಅಲ್ರಿ, ನೀವು ಬರ್ತಿರೋ ಅಲ್ಲೋ ಜಿಮ್ಮಿಗ?
ಬರ್ತೀನಿ, ನೀವು 6 ತಿಂಗಳು.
ಮತ್ತ 6 ತಿಂಗಳು ಬರ್ಬೇಕ್ರಿ, ಮೈ ಬರ್ಬೇಕಂದ್ರ ಬಾಡಿ ಗಿಡಿ ಈ ತರ ಆಗ್ಬೇಕಂದ್ರ ನೀವು 5 ವರ್ಷ ಹೋಗ್ಬೇಕ್ರಿ ನಿಮ್ಗ.
ಈಗಾರ 6 ತಿಂಗಳು ಅಂದಿರಿ ನೀವು,
ಅಂದ್ರ ಇದು ಹೊಟ್ಟಿ ಹೋಗಕ್ 6 ತಿಂಗಳ ರೀ.
ಹಿಂಗೆ ಆಗ್ಬೇಕಂದ್ರೆ
ಹಿಂಗ ಆಗ್ಬೇಕಂದ್ರ 5 ವರ್ಷ ಹೋಗ್ಬೇಕ್ರಿ.
ಹೋಗು ಮಾರ, ಎಲ್ಲಿಂದ ಹಚ್ಚಿ ಆರಾಮ್ ಹೋಗಿ ಮಸ್ತ್ ಊಟ ಮಾಡ್ತೀನಿ, ಮಕ್ಕೋತೀನಿ.
ಇವತ್ತು ಮಾತ್ರ 90 ಹೊಡೆದೇನಿ. ಜಿಮ್ ಅಳ್ಳಾಡ್ತೈತಿ ಇವತ್ತು, ಗದ ಗದ ನಡಕ್ತೈತಿ ಇವತ್ತು ಫುಲ್ ಇವತ್ತು. ಆ ಹೊರಗಿಂದೆಲ್ಲ ಮುಗಿಸಿ ಬಂದು ನೋಡಿ. You are under arrest.
ಲೇ ಯಾವ ಲೇ ನೀ
Gym ಹಚ್ಬೇಕು.
ಹಚ್ಬೇಕು ಜಿಮ್?
ಹ್ಞೂ
ಲೇ ನೀ ಹೊಸ ಬಲ್ಲ, ಮೊನ್ನೆರ ಮೊನ್ನೆ ಹಚ್ಚ ಹೋಗಿ ಜಿಮ್, ಇವತ್ತು ಬಂದಿ.
ಹಾಂ,
ಹಾ, ಏನೈತಿ ಇವತ್ತಿಂದ?
ಕುಡಿದ್ ನಿಷೇಧಾಗ ಅಡ್ಡಾಡುದು.
ಕುಡಿದ್ ಬಂದಿಲ್ಲ? ಕುಡದ್ ಜಿಮ್ ಥೋ ಥೋ ಥೋ, ಗೊಬ್ಬನ ಆರಾಕತ್ತಿಯಲ್ಲಿ ಕುಡೋದ ಜಿಮ್ಮಿಗೆ ಬಂದೆ ನೀ?
ಹಾಂ, ಏ ಬಾರ ಸರ್, ಕಲಸ್ ಬರ್ರಿ.
ಏ ನಡ್ಲೆ ನಡಿ, ಕುಡಿದ ಜಿಮ್ ಗಿಮ್ ಏನ್ ಮಾಡ್ಬಾರ್ದ, ಸತ್ತ ಬಿಡ್ತೀನಿ ನೋಡ.
ಏ ರೊಕ್ಕ, ಏ ರೊಕ್ಕ ಕೊಟ್ಟನಲ್ರಿ ನಾ.
ಕುಡಿದ್ ಬರಾಕ ಬೇಡ, ರೊಕ್ಕ ಕೊಟ್ಟಿನಿ, ಕುಡದ್ ಜಿಮ್ಮಿಗೆ ಬರಾಕ ಬೇಡ.
ಏ ನೀವು ಕಳಿಸ್ತೀರಿಲ್ಲೋ ನಾ ಮಾಡ್ಲಿ?
ನಾ ಕಲ್ಸುದಿಲ್ಲ, ಜಿಮ್ಮಿಗೆ ಬರಾಕ ಹೋಗ್ಬೇಡ ನೀನ್ ಅಲ್ಲಿತ್ರ.
ನಾವು ಮಾಡ್ತೀವಿ ನೋಡ್ರಿ.
ಏ ಸತ್ತಿಗಿತ್ತಿಲೇ ಬಿಡದ ತಲಿ ಪಲಿ ಹೊಡೆದಿಲ್ಲ. ಅಯ್ಯೋ ಅಯ್ಯೋ ಸತ್ತಲ್ಲಿ ಅವನ. ಇಲ್ಲಿ ಕುಂದರ, ಇಲ್ಲಿ ಕುಂದರ, ಹೊಡೀನಿ ನೀ ಹೊಡಿ. ಅಯ್ಯೋ ಹಾ, ಇಲ್ಲೇ ಮಕ್ಕೋ ಮಕ್ಕೋ, ಅಟ್ಟ ಮಕ್ಕೋ, ಇಲ್ಲದ ಮೇಲೆ ಹೋಗಂತಿ ಜಿಮ್ಮಿಗೆ ಕುಡದ್ ಬಂತ ಬಿಡ್ಲೆ. ಹಾ, ಈಗ ತಗೊಂಡ ಮಕ್ಕೋ, ತಗೊಂಡ ಮಕ್ಕೋ. ಅಯ್ಯೋ ಸತ್ತಲ್ಲಿ ಲೇ ಯಪ್ಪ, ಇಲ್ಲೇ ಮಕ್ಕೋ, ಇಷ್ಟ ಮಕ್ಕೋ. ಹಾ ಮಕ್ಕೋ, ಸರಿ. ಹಾ ಮಕ್ಕೋ, ಈಗ ಕಾಲ್ ತಳಗ್ ಮಾಡ. ಹಾ, ಇಷ್ಟ ಮಕ್ಕೋ, ಆರಾಮ್ ಮಕ್ಕೋ, ಇಳದ ಮೇಲೆ ಹೋಗಂತ ಮನಿಗ.
ಹ್ಮ್.
ನೋಡೋಣ ತಡಿ, ಭಾಳ ವರ್ಕೌಟ್ ಮಾಡೀನಿ, ಬಾಡಿ ಹೆಂಗೆ ಬಂದೈತೆ ನೋಡ್ತೇನಂತ.
ಅಲ್ಲಿ ನೀವು ಬರೋದ 2 ದಿವಸ ಆತ್ ಬರಾಕತ್ತೀವ. ಅವನವನ್ ಈಗ ಅಂಗಿ ತಗದ್ ನೋಡಾಕತ್ತಾನಲ್ಲ. ಏ ಹೀರೋ, ಮಸ್ತ್ ಬಂದತ್ ನೋಡಿ body, six packs, chest, biceps ಎಲ್ಲ ಏಕ ನಂಬರ್ ಬಂದತ್ ನೋಡಿ ಬಾಡಿ.
ಏ ಇಲ್ಲ ಅಣ್ಣ, ನಾ ಹಂಗ ಬಾಡಿ ಹಂಗ ನೋಡಾಕತ್ತಿದ್ದೆ.
ಏ ಆ ತೆಗಿಯೋ, ಮಿರರ್ ಎಲ್ಲ ಹಾಕಿ ನಾನು ನಿನ್ಗೆ ಬಾಡಿ ಗಿಡಿ ಎಲ್ಲ ನೋಡಾಕತ್ತಿ. ಇರ್ಲಿ ತಗೋ, ತೆಗಿ.
ಬ್ಯಾಡ
ಹೋಗ್ಬಿಡಿ, ಒಂದೆರಡು ನೋಡ್ತೇನ.
ಬ್ಯಾಡ, ಪೋಸ್ ಹೊಡೆದು ಭಾಳ ತಾತ.
ಅಲ್ಲಿ 2 ದಿವಸ ನಿನ್ ಬಾಡಿ ಬಂದ್ ಬಿಡ್ತೈತೇನ?
ಏ ಇಲ್ಲ, ನಾ ಹಂಗ ನೋಡಾತಿದ್ದೆ ಅಣ್ಣ.
ಏನು ಲೇ, ಮಡಿ ಹೋಗ ಟ್ರೈಸೆಪ್ಸ್ ಸ್ಟುಡಿಯೋ ಪಟ ಪಟ.
ಆಯ್ತಣ್ಣ, ಆಯ್ತಣ್ಣ.
ಇದಾತ, ಈಗ ಬ್ಯಾಕ್ ಮಾಡ್ತೀನಿ ಈಗ. ಏ, ಇದು ವಜ್ಜನ್ ಹೊಲ್ತಿದ, ತಳಗ ಹಾಕ್ತೀನಿ ತಡಿ. ಯಪ್ಪ, ಭಾಳ ವಜ್ಜ ಆತಿದೆ, ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋ ತಡಿಪ್ಪ. ಅಯ್ಯೋ, ಈಗ ಬರಬ್ಬರಾಗಿ ಅಂತ ನೋಡಿ ತಡಿಪ್ಪ. ಹಾ, ಈಗ ಬರಬ್ಬರ ಆಗೈತಿದ.
ಏನ್ ಹುಡುಗರು ಅದಾರು, ಒಂದಕ್ಕಿನ್ ಒಂದ್ ಹೆಚ್ಚಿನ ಹುಡುಗರು ಅದಾರ ನೋಡ. ಅವನು ವೇಟ್ ಆಗೋದಿಲ್ಲ ಬಿಡೋದಿಲ್ಲ, ಹೊಡ್ಯಾಕ 30-20 ಹಾಕಿ ಹೊಡಿಬೇಕಿಲ್ಲ, ಪೂರ್ತಿ ಹಾಕಿ ಹೊಡ್ಯಾಕತ್ತಾನ. ಬಾ ಬಾ ಬಾ, ಮೆಚ್ಚಿದೆ ನಿನ್ಗ. ಲೇ ಲೇ ಲೇ, ಅದ ನಿನಗೆ ಎಬಸ್ಬಾರ್ದ, ನೀ ಅದಕ್ಕೆ ಎಬಸ್ಬೇಕ. ಸ್ವಲ್ಪ ಕಡಿಮೆ ವೇಟ್ ಹಾಕಿ ಹೊಡಿ.
ಹಾ ಅಣ್ಣ.
ಹಾ, ಒಮ್ಮೆಕ್ಲೆ ತಿಂದು ಬಿಡ್ತೇನ, ತಿಂದು ಹೇತ ಬಂದ್ಬಿಡ್ತೀಯ.
ಏ ಇಲ್ಲ ಅಣ್ಣ, ಹಂಗಂಗ ಆಗ್ತೈತಿ.
ಮತ್ತ ಹಗರ್ಕ್ ಹೊಡಿಬೇಕು, ಸ್ವಲ್ಪ ಕಡಿಮೆ ವೇಟ್ ಹಾಕಿ ಹೊಡಿ.
ಹಾ, ಹಾಕ್ತೇನೆ.
ಹಾ ಹಾ, ಇಷ್ಟ ಹಾಕಿ ಹೊಡಿ.
ಹಾ ಅಣ್ಣ, ನೋಡು ಅಣ್ಣ, ಈಗ ಹೊಡಿತೀನಿ.
ಹಾ ಹೊಡಿ, ಕುಂದರ್ ತಳಕ್ ಕುಂದರ್ಬೇಕ, ಕುಂದರ್ ತಳಕ್ ಕುಂದ್ರ. ಹಾ ಹೊಡಿ, ಜಗ್ಗ. ಹಾ ಜಗ್ಗ. ಹಾ ಇಲ್ಲ ಇಲ್ಲಿ ಹತ್ತು ಹೊಡಿ, ಹಿಂದ ಮುಂದ್ ಮಕ್ಕ.
ಹಾ
ಹಿಂಗ ಹಿಂಗ ಹತ್ತು ಹೊಡಿ. ಏನ ಹಗರ್ ಕೊಡಿ.
ಅಣ್ಣ.
ಹಾ ಹೊಡಿತೀರ. ಹಾ 1 2 ಹಾ 3 ಹಾ 4 ಎಬಸೆ. ಹಾ ಯಾರ್ದು ಫೋನ್ ಬಂತ್ಲೇಪ್ಪ ಇದು?
ಅಯ್ಯೋ ಅಯ್ಯೋ, ಬಾರು ಅಯ್ಯೋ ಬಾರಪ್ಪ, ಏನು ನೀ ಬಿಟ್ಟು ಹೋಗ್ಬಿಟ್ಟೆ?
ಹಾ ಹಾ ಹೇಳ, ಜಿಮ್ನಾಗ ಅಂತೇಳಿ ಹಚ್ತೀನಿ. ನೋವಾತೇನ್ಲೇ ನಿನಗ?
ಏನು ಸಾಯ್ಸಾಗಿಸ ಇನ್ನೀಗ?
ಇಲ್ಲ, ಆ ಫೋನ್ ಬಂದಿತ್ತಲ್ಲ ಅದಕ್ಕೆ ಹೋದ. ಏನಾರ ಆತೇನ್ ನಿನಗ?
ಏನು?
ಇಲ್ತು ತಗೋ, ಏನಾಗಿಲ್ಲ. ಹೊಡಿ ಹೊಡಿ, ಇನ್ನೊಂದು ಸಟ್ ಹೊಡಿ ಪಟ್ನ. ಹಾ ಹೊಕ್ಕೋ. ಹಾ ಹಾ 1 2 3.
ಹೆಂಗ್ ಹೊಡ್ಯಾಕತ್ತೀವೋ ಇದ? ಹಾ, ಹೊಡಿಯೋದು ಪದ್ಧತಿನ ಇಲ್ಲಿಂದ ಏನ್ ಇಫೆಕ್ಟ್ ಆಗುದಿಲ್ಲ ಅದ್ರಲ್ಲಿ. ಸರಿ, ತೋರಿಸ್ತಾನ ನಾ ಹೆಂಗ್ ಹೊಡಿಯೋದು ಅಂತ ಹೇಳಿ.
ಬರೋಬ್ಬರ ಇಲ್ಲ ಹೊಡಿದ್ನ?
ಇಲ್ಲ, ಬರೋಬ್ಬರಿ ಇಲ್ಲ. ನನಗೆ ನೋಡಿ ಇಲ್ಲಿ ಸ್ವಲ್ಪ ನಾ ಹೆಂಗ್ ಹೊಡಿತೇನೆ ಅಂತ ಹೇಳಿ. ತೋರಿಸ್ತಾನೆ, ಒಂದ್ ಎರಡು ಹಿಡ್ಕೊ, ತೋರಿಸ್ತಾನೆ ತೋರಿಸ್ತಾನೆ ತೋರಿಸ್ತಾನೆ.
ಮಕ್ಕಳು ಹೆರತಿ ತನ್ನ ಕೆಲ್ಸಾಗ ಆಗ್ವಲ್ತ.
ಹಿಡ್ಕೋರೋ, ಹಿಡ್ಕೋ.
ಕೋಚರ್ ಅಂತಾರಪ್ಪ ಹೆಂಗ್ರಿ ಹಿಂಗ? ಏ.
ಇದ್ ಬೇಡ, ನಾ ಬೇರೆ ತೋರಿಸ್ತೇನೆ ನನಗ.
ಹಾ.
ಇದ್ ನೋಡ್ದ, ಹಿಂಗ್ ಮಾಡ್ಬೇಕ, ಹಿಂಗ್ ಇಡ್ಬೇಕ. ಬಾಯಿಲಿ ಸೌಂಡ್ ಬರ್ಬೇಕ. ಇದೆಲ್ಲ ಮುಗಿದ್ಮೇಲೆ ಅದ್ ತಗೊಂಬೋಗ, ಅದ ಡಂಬಲ್ ಹಾಕಿಟ್ಟ ನೋಡಲ್ಲಿ.
ಡಬ್ಬಲ್ ಅವನು ಬಾರ.
ಬಾರ್ ಬಾರ್ ಟೆಡೆ ಮೇಡೆ ಬಾರ್ ಐತ್ ನೋಡಿ, ತಗೊಂಬೋಗದ.
ಹಾ.
ಹಾ.
ತಗೋಬರ್ರಿ.
ತಳಗಿಡ, ತೋರಿಸ್ತೇನೆ ನಿನಗ.
ಎದ್ ನಿಂತ ಬಿಡ್ರಲ್ಲ.
ಬೇಡ, ತಳಗಿಡ.
ಆಗಿರ್ಲಿ.
ಬಿಡ. ನೋಡಿಲ್ಲ.
ಹಾ. ಬಿಟ್ಟಲ್ಲೋ ಮರ. ಅಯ್ಯೋ, ಬಿತ್ತು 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 ಹೋತು.
ಇದೆಲ್ಲ ಬೇಡ, ವೇಟ್ ಕಡಿಮೆ ಹಾಕ್ನಿ. ಇದೆಲ್ಲ ನಡೆಯಂಗಿಲ್ಲ ನನಗ.
ಬ್ಯಾ, ಅದ ಇರ್ಲಿ, ಅದ ಇರ್ಲಿ, ಇರ್ಲಿ, ಬಾರ್ ಬೇರೆ ತರ್ತೀನಿ.
ಬೇಡ ಬೇಡ ಬೇಡ.
ಇಲ್ಲ, ಬಾರ ಬೇರೆ ತರ್ತೀನಿ.
ಬಾರ ತಗೊಂಬ.
ಹಾ, ಹಿಡಿ.
ತಗೊಂಬ. ಇದೈತಲ್ಲ ಖಾಲಿ ಬರ್ರೆ.
ಹಾ.
ಹಿಂಗ್ ತಗೊಂಡ ಹೆಂಗ್ ಮಾಡ್ಬೇಕು ಅಂತ ತಗೋ, ಮಾಡ.
ಅದೇ ಬಸ್ತೀನಿ ತೋರಿನ.
ಹಾ, ತಗೋ, ಯಾವಾಗ ಪಟ್ನ ನೋಡ್ತಾನ. ಹಾ.
ಬರೋಬ್ಬರ.
ಹಾ, ಬರ ಬಸ್. ಹಾ, ಪ್ರೆಸ್ ಮಾಡಿ, ಹಿಂಗೆ ಪ್ರೆಸ್, ಹಿಂಗೆ ಪ್ರೆಸ್ ಮಾಡ. ಹಾ, ಪ್ರೆಸ್ ಮಾಡ. ಹಾ ಹಾ, ಬರಬ್ಬರಿ. ಹೆಂಗ ಮಾಡ, ಮೂರ್ ಸಟ್ ಹೊಡಿ, 12. ಹಾ, ಗುಡ್ ಗುಡ್, ಕಲ್ತಿ ನೋಡ ನೀ. ಮೂರ್ ಸಟ್ ಹೊಡಿವ.
ಆಮೇಲೆ ಹೊಡಿತೇನೆ.
ಹಾ, ಇದು ಹೊಡಿ ಮೊದಲು ಮೂರ್ ಸಟ್.
ಇಂಥ ಬಾಡಾನ ಮಕ್ಕಳು ಎಲ್ಲರ ಕೋಚರ್ ಇದ್ರ ಅಂದ್ರೆ ಮುಗ್ದೋತಪ್ಪ.